ಏ ಸಾವಿತ್ರಿ, ಈಗ್ಲಾದ್ರೂ ಒಪ್ಕೋ, ನಿನ್ ಗಂಡನ ಪ್ರಾಣ ಉಳಿಬೇಕು ಅಂದ್ರೆ ನಾನ್ ನಿನ್ನ ಅನುಭವಿಸಲೇಬೇಕು. ಯಾವುದೇ ಕಾರಣಕ್ಕೂ ನಿನ್ನ ಮಾತ್ರ ಬಿಟ್ಕೊಡಲ್ಲ ಕಣೆ. ಯೋಚನೆ ಮಾಡು. ಇಲ್ಲ, ನಾನು ಮುಂದೆ ಮನ ತುಂಬಿ ಹಾಡಾಡ್ಬೇಕು. ಆಡ್ತೀಯಾ? ಆಡು ಸಾವಿತ್ರಿ, ಆಡು.
ಏಯ್ ಬೇಡ ಸಾವಿತ್ರಿ, ಬೇಡ. ಇವನು ನನ್ ಪ್ರಾಣ ತೆಗೆದ್ರು ಸರಿ, ನೀನ್ ಮಾತ್ರ ಇವನು ಹೇಳ್ದಾಗ ಕೇಳ್ಬೇಡ ಸಾವಿತ್ರಿ, ಕೇಳ್ಬೇಡ.
ಶಂಕರ, ತಾವು ಕೊನೆ ಬಾಗ್ಲಿಗೆ ಬಂದಿದ್ರು ಇನ್ನೂ ನಿಗ್ರಾಡ್ತೀಯ ನನ್ನ ಮಗನೇ?
ಅಯ್ಯೋ ಪಾಪಿ, ಬಿಡ್ರು.
ಏಯ್ ಏಯ್ ಜಗನ್ನಾಥ,
ಆಡು.
ಜಗನ್ನಾಥ ಬೇಡ, ಜಗನ್ನಾಥ
ಬೇಡ.
ಏಯ್ ಜಗನ್ನಾಥ,
Welcome mister, welcome. ಯಾಕೋ ಬಂದು ಚೀರ್ತಾ ಇದೀಯಾ? ಸೈಲೆಂಟ್ ಆಗಿ ಬಂದಿದ್ರೆ ಈ ಸಾವಿತ್ರಿನ ಅನುಭವಿಸೋದ್ರಲ್ಲಿ ನೀನು ಪಾಲುದಾರನಾಗ್ಬೋದಿತ್ತಲ್ವಾ?
ಥೂ ನಾಯಿ, ತಂದೆಯನ್ನು ಕೊಂದಿ ತಾಯಿ ಮಗಳಲ್ಲಿ ಮಲಗಿ ಕಾಮದಾವ ತೀರಿಸಿಕೊಳ್ಳುವ ನಿನ್ನಂತ ಬಣ್ಣನಾದ ಕಣ ನಾನು. ಭಾರತಾಂಬೆಯ ಕಿರಿಯ ಮಗ, ಸಹೋದರರಿಗೆ ಆದರ್ಶ ಸಹೋದರ, ನಿನ್ನಂತ ಪುಣ್ಣರಿಗೆ ಒದ್ದು ಬುದ್ಧಿ ಕಲಿಸುವ ನಿಮ್ಮಪ್ಪ ಕಣ ಜಗನ್ನಾಥ್.
ನನ್ನ ಮಗನೇ, ನನ್ನಂತವನ ಹೆಸರು ಹೇಳಕ್ಕೂ ಯೋಗ್ಯತೆ ಬೇಕು ಕಣಲೇ. ನೋಡ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಹೊರಟೋಗು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಗಿರಲ್ಲ ಕಣ. ಹೋಗಲೇ ಹೋಗೋ.
ಈ ಹೆಣ್ಣನ್ನ ಬಿಟ್ಟು ಹೋಗ್ತೀಯಾ ಇಲ್ಲ ನಾನೇ ನಿನ್ಗೊಂದ್ ಗತಿ ಕಾಣಿಸ್ಬೇಕಾ?
ಥೂ ಪಾಪಿ, ಹೆಣ್ಣನ್ನು ಎಷ್ಟೊಂದು ಕೀಳೆ ಕಾಣುವೆ ಅವಿವೇಕಿ. ಹೆಣ್ಣು ಬರೀ ಹೆಣ್ಣಲ್ಲ ಕಣೋ, ನಿನ್ನ ಅಕ್ಕಳಾಗಿ, ನಿನ್ನ ತಂಗಿಯಾಗಿ, ನಿನ್ನ ಹೆಂಡತಿಯಾಗಿ. ಅಷ್ಟೇ ಯಾಕೋ ನಿನ್ನ ಅರೆಯ ತಾಯಿ ಹೆಣ್ಣನೇನೋ? ಒನಕೆ ಒಬ್ಬ ನಾಡಿಯಾಗಿ ಹೋರಾಟ ಮಾಡಿದ್ರು, ಅವರು ಹೆಣ್ಣಲ್ವೇನೋ? ಶಿವ ಮಹಾವಸ್ತ್ರಕ್ಕೆ ಕೈ ಹಾಕುವ ನಿನ್ನಂತ ಷಂಡರಿಗೆ ಜನ್ಮ ನೀಡಿದ ತಾಯಿಯು ತಾಯಿ ಎನಿಸಿಕೊಳ್ಳದೆ ಬಂದಿಯಾಗಿದ್ದಾರೆ ಸಾವಿರ ಸಾವಿರ ಪಾಲ ಮೇಲೆತ್ಕೊಳ್ಳೋ.
ಮಾತು ನಿಂತಲೇ ವೇಸ್ಯ ಮಗನೇ, ಹೆಚ್ಚಿಗೆ ನಿಗರಾಡ್ಬೇಡ. ಹೆಚ್ಚಿಗೆ ನಿಗರಾಡ್ಬೇಡ. ರುದ್ರ ಕಾಳ ಭದ್ರ ಕಟ್ಟಾಗ್ರ ನನ್ನ ಮಗನ, ಹಿಡ್ಕೊಳ್ರ, ಕಟ್ಟಾಕ್ರ, ಬಿಡ್ರ ಬಿಡ್ರ.
ಬಿಡ್ರ ಬಿಡ್ರ ಅವನ.
ಇಲ್ಲಿ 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 ಇದಕ್ಕೆ ಇದಕ್ಕೆ ಇದಕ್ಕೆ.
ಹೇ ಸಾವಿತ್ರಿ, ಕಡೆದಾಗ ಹೇಳ್ತಾ ಇದ್ದೀನಿ, ನೀನು ನಾನು ಮುಂದೆ ನೃತ್ಯ ಮಾಡ್ಲೇಬೇಕು, ಅದನ್ನ ಕಣ್ ತುಂಬಾ ನಾನು ನೋಡ್ಲೇಬೇಕು.
ಏ ಜಗನ್ನಾಥ, ಬೇಡ ಬೇಡ.
ಏ
ಏ ಕೈ ಕಟ್ಟಾಗ ಏನು ನೀನ್ ಗಂಡಸ್ತಾನ ತೋರ್ಸ್ತೀಯಾ? ಬಿಚ್ಚೋ ಕೈಯ, ಕೈ ಬಿಚ್ಚೋ ನೀನು.
ಕೈ ಬಿಚ್ಚಿ ನಿನ್ನ ಹತ್ರ ಆಟೋ ನೋಡೋಕೆ ನನಗೆ ಸಂಡ ಅಲ್ಲ ಕಣ, ಮುಚ್ಚ ಬಾಯಿನ. ನಿನ್ ಹೆಂಡ್ತಿನ ಮಾನ್ ಭಂಗ ಮಾಡೋದನ್ನ ಕಣ್ಣಾರ ನೋಡುವಂತೆ ತಡಿಯಲೇ.
ಬೇಡ ಬೇಡ ಜಗನ್ನಾಥ, ಬೇಡ
ಕಮಾನ್ ಸಾವಿತ್ರಿ, ಆಡು ಸಾವಿತ್ರಿ, ಆಡು.
ನೋಡು ಜಗನ್ನಾಥ, ನನ್ನ ಮೈದ್ನ ಏನಾದ್ರೂ ಬಂದ್ರೆ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ, ಬಿಡು.
ಮೈದನ, ನಿನ್ ಮೈದನ ಇನ್ನು ಬರ್ತಾನೆ ಅಂತ ಕಾಯ್ತಾ ಇದೀಯಾ? ಅವನೆಲ್ಲ ಬರ್ತಾನೆ. ನಿನ್ನ ಗಂಡ ಮಾಡಿದ ಅಪಮಾನಕ್ಕೆ ಅವನ್ ಬರೋದಿಲ್ಲ ಕಣೆ, ಬರೋದಿಲ್ಲ. ನನ್ನ ಹತ್ರ ದುಡ್ಡು ತಂದ್ಕೊಂಡು ದೇಶಾಂತರ ಹೊಂಟೋದ, ಇನ್ಯಾರೇ ಬರ್ತಾರೆ?
ಇಲ್ಲ ಇಲ್ಲ, ನಾನು ಮೈದ್ನ ಏನು ಅಂತ ನನಗೆ ಗೊತ್ತು.
ಏ ಏ ಕಮಾನ್ ಕಮಾನ್ ಸಾವಿತ್ರಿ, ಆಡು ಆಡು ಸಾವಿತ್ರಿ, ಕಮಾನ್ ಸಾವಿತ್ರಿ ಆಡು.
ನಾನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ನೀನ್ ಸುಳ್ಳು ಹೇಳ್ತೀಯ, ಬಿಡ ನನ್ನನ್ನ. ಅಯ್ಯೋ ಅಯ್ಯೋ ಭಗವಂತ, ಏನಪ್ಪ ಮಾಡ್ಲಿ?
ಬೇಡಮ್ಮ ಬೇಡ, ಆ ಪಾಪಿ ಮಾತು ಕೇಳ್ಕೊಂಡು ಆಡ್ಬೇಡಮ್ಮ ಆಡ್ಬೇಡ.
ಅಯ್ಯೋ ಏನ್ ಮಾಡ?
ಬೇಡ ಸಾವಿತ್ರಿ, ಬೇಡ. ನಮ್ ಪ್ರಾಣಗಳು ಹೋದ್ರು ಸರಿ, ನೀನ್ ಮಾತ್ರ ಆಡ್ಬೇಡ ಸಾವಿತ್ರಿ, ಆಡ್ಬೇಡ.
ಅಯ್ಯೋ ದೇವ್ರೆ, ನನ್ನ ಗಂಡ ಈ ಯಾರೋ ಅನಾಮಿಕ, ಇವ್ರನ್ನೆಲ್ಲ ಹೇಗಪ್ಪ ಕಾಪಾಡ್ಕೊಳ್ಳಿ? ಇಲ್ಲ, ಇವ್ರಿಗೋಸ್ಕರ ನಾನು ಆಡ್ಲೇಬೇಕು, ಆಡ್ತೀನಿ.